ಧನ್ಯವಾದಗಳು ಹೇಳಿ ಮುಗಿಸ್ಬಿಡ್ತೀನಿ ನಾನು ಯಾಕಂದ್ರೆ ಈಗ ನೀವು ಅಷ್ಟ ಕುರ್ಚಿ ಅಷ್ಟೇ ಕಾಣಕತ್ತವ ನಂಗೆ ತಲೆ ಕಣಾವಲು ಈಗ ಹೇಳಿದ್ರಲ್ಲ ನಮ್ಮ ಉಪನ್ಯಾಸಕರು ಹಂಗಾಗತ್ತಿ ಈಗ ನಂದು ನೀವು ಒಂದು ಅದು ಈ ಪೆಂಡಾಲದವ್ರು ಕುಂತಾರೆ ಈಗ ಅವರು ಯಾಕಂದ್ರೆ ಪೆಂಡಲ್ ಯಾವಾಗ ಬಿಚ್ಚಿಕೊಂಡು ಹೋಗ್ಬೇಕಂತೇಳಿ ಅವ್ರಿಗೆ ಮಾತಾಡ್ಬೇಕಾಗೇತಿ ನಾನೀಗ ಆದರೂ ಕೂಡ ಇವತ್ತು ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸುವಂತಹ ಒಂದು ವಿಷಯ ಏನಂದ್ರೆ ಪವಿತ್ರವಾದ ಅಣ್ಣ ಬಸವಣ್ಣನವರ ಐಕ್ಯ ಭೂಮಿ ಇದು ವಿದ್ಯಾಭೂಮಿ ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ ಈ ಒಂದು ಪವಿತ್ರ ನೆಲ ನೆಲದ ತತ್ವ ಸಿದ್ಧಾಂತಕ್ಕ ಅನುಗುಣವಾಗಿ ನನ್ನ ಮನಸ್ಸಿನಲ್ಲಿ ಬಂದಂಥ ವಿಚಾರವನ್ನು ಇವತ್ತು ಸತ್ಯವಾಗಲು ತಮ್ಮೆಲ್ಲರ ಸಹಕಾರದೊಂದಿಗೆ ಎಲ್ಲ ಸಮುದಾಯದ ಮುಖಂಡರು ಇವತ್ತೇನು ಈ ಕಾರ್ಯಕ್ರಮಕ್ಕೆ ಒಂದು ಕರೆಗೆ ತಾವೆಲ್ಲ ಗೌರವ ಕೊಟ್ಟು ಆಗಮಿಸಿ ಈ ಒಂದು ಪವಿತ್ರವಾದ ತಪೋಭೂಮಿ ಐಕ್ಯ ಭೂಮಿ ವಿದ್ಯಾಭೂಮಿ ಆದಂತ ಈ ಒಂದು ಭೂಮಿಯ ತತ್ವ ಸಿದ್ಧಾಂತವನ್ನ ಇವತ್ತು ನಿಜವಾಗಲೂ ನಾವೆಲ್ಲ ನೀವೆಲ್ಲ ಈ ಒಂದು ಭೂಮಿಯ ಋಣವನ್ನ ಅನುಭವಿಸಿದೀವಿ ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ಯಾಕಂದ್ರೆ ಈ ಭೂಮಿಯ ತತ್ವ ಸಿದ್ಧಾಂತ ಏನು ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಬಹುತೇಕ ನಾವು ಎಲ್ಲ ಇತಿಹಾಸವನ್ನು ಓದಿ ತಿಳ್ಕೊಂಡಿದೀವಿ ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವರು ಕಾಯಕವೇ ಕೈಲಾಸ ಅವರು ಬರೆದಂತ ಒಂದೊಂದು ವಚನ ಇವತ್ತು ದಯವೇ ಧರ್ಮದ ಮೂಲವಯ್ಯ ದಯವಿಲ್ಲದ ಧರ್ಮವು ಅದು ಯಾವ್ದಯ್ಯ ಅಂತ ಕೇಳಿದ್ರು ದಯವಿಲ್ಲದ ಧರ್ಮ ಅದು ಯಾವ್ದೈತಿ ಇವತ್ತು ಹಿಂದೂ ಧರ್ಮ ಐತ ಇವತ್ತು ಇಸ್ಲಾಂ ಧರ್ಮ ಐತ ಅಥವಾ ಕ್ರೈಸ್ತ ಧರ್ಮ ಐತ ಇನ್ನು ಭಗವತಿ ನಮ್ಮ ಪವಿತ್ರವಾದ ಭಗವದ್ಗೀತೆ ಹೇಳುತ್ತ ದಯವಿರುವಂತದ್ದು ಎಲ್ಲ ಧರ್ಮಗಳು ನಾವು ಅದಕ್ಕೆ ಅಣ್ಣ ಬಸವಣ್ಣ ಹೇಳ್ತಾರೆ ದಯ ಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯ ಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅವರವರಂತೆ ಇಟ್ಟಿರುವನು ಆ ಶಿವೋಗಿ ಅಂತ ಹೇಳ್ತಿರ್ತಾನ ನಾನು ಬಹಳ ಇದನ್ನ ಹೇಳ್ತಾ ಇರ್ತೀನಿ ಬಹಳ ಮಂದಿ ಭಕ್ತಿ ಬೇರೆ ಇರುತ್ತೆ ಬಹಳ ಮಂದಿ ವಿಚಾರಗಳು ಬೇರೆ ಇರ್ತಾವು ಯಾಕಂದ್ರೆ ನಮ್ಮ ವಿಚಾರ ಹಿಂಗೈತಿ ನಮ್ಮ ವೇದಿಕೆ ಮೇಲೆ ಇರುವಂತ ನಮ್ಮ ಎಲ್ಲ ಹಿರಿಯ ಧರ್ಮದರ್ಶಿಗಳು ಇವತ್ತು ನಮ್ಮ ಭಾವ ಭಕ್ತಿ ಇವತ್ತು ಅಂದ್ರೆ ಶ್ರದ್ಧೆ ಅಂದ್ರೆ ಆ ವಿಶ್ವ ಗುರು ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರ ಹಾದಿಯಲ್ಲಿ ಪರಂಪರೆಯಲ್ಲಿ ನಡೆಯೋದೇ ಈ ಜನ್ಮದ ಕರ್ತವ್ಯ ಅಂತೇಳಿ ಈ ಕಾರ್ಯಕ್ರಮವನ್ನು ನಾವು ಸರ್ವಧರ್ಮವ್ರನ್ನ ಕಳ್ಕೊಂಡು ಇವತ್ತು ಮಾಡಿದೀವಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳು ಯಾಕಂದ್ರೆ ನಾವೆಲ್ಲರೂ ಒಡನೆ ಇರುವಂಥದ್ದು ಭಾರತೀಯರು ನಾವು ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಪವಿತ್ರವಾದ ಗ್ರಂಥ ಅದು ಭಾರತ ದೇಶದ ಗ್ರಂಥ ಅದು ನಮ್ಮ ಸಂವಿಧಾನ ಆ ಸಂವಿಧಾನದ ಅಡಿಯಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ನಾವೆಲ್ಲರೂ ಒಂದಾಗದೆ ಇದ್ರೆ ಈ ದೇಶವನ್ನು ಒಡೆಯುತ್ತಿರುವಂತ ಇವತ್ತು ಪಟ್ಟಬದ್ಧ ಹಿತಾಸಕ್ತಿಗಳು ಇವತ್ತು ಈ ದೇಶವನ್ನು ಒಣ ತುಂಡು ಮಾಡ್ಬೇಕಂತಾರೆ ಆ ಒಡಿಬಾರದು ಅನ್ನೋದಕ್ಕೆ ಇವತ್ತು ಕೂಡದ ಸಂಗಮದಲ್ಲಿ ನಡೆದಿರುವಂತ ವೀರ ಮಾತೆ ಚೆನ್ನಮ್ಮನವರ ಒಂದು ಜಯಂತಿಯ ಸಾಕ್ಷಿ ಅನ್ನೋ ಮಾತನ್ನ ನಾನು ಈ ವೇದಿಕೆ ಮುಖಾಂತರ ಇವತ್ತು ತಮಗೆ ಹೇಳಕ್ಕೆ ಇಚ್ಛ ಪಡ್ತೇನೆ ಬಂಧುಗಳ ಇವತ್ತು ಬಹಳಷ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಬಂದಿದ್ರು ನನ್ನ ಹತ್ರ ಕೇಳಿದ್ರೆ ಏನ್ರಿ ಇಲ್ಲೊಂದು ಪೀಠ ಇತ್ತು ಏನಾತ್ರಿ ಮುಂದೇನು ಮಾಡ್ತೀರಿ ಅಂತ ಹೇಳಿದ್ರೆ ನಮ್ಮ ಹಿರಿಯರು ರೀ ಹೆಂಗ ನಾವು ಹಂಗ ಅಂದ್ರೆ ನಮ್ಮ ವೇದಿಕೆ ಮೇಲೆ ಅನೇಕ ಹಿರಿಯರು ಇದೆ ನಮ್ಮ ನಾಡಗೋಡು ಸಾಹೇಬರದಾರ ನಮ್ಮ ಅಸೂಟಿ ಸಾಹೇಬ್ರದಾರ ನಮ್ಮ ಪ್ರಭಣ್ಣ ಹುಣಸಿಕಟ್ಟಿಯವರು ಅದಾರ ಅವರು ಯಾವ ತತ್ವ ಅಂತಾರೆ ಆ ತತ್ವ ಯಾಕೆಂದ್ರೆ ಅವರು ನಾವು ಕೂಡಿ ಈ ಪೀಠವನ್ನು ಮಾಡುವಂಥ ಸಂದರ್ಭದಲ್ಲಿ ಆ ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಪವಿತ್ರವಾದ ಈ ಭೂಮಿಯಲ್ಲಿ ಆ ಬಸವಣ್ಣನ ತತ್ವದ ಮೇಲೆ ನಮ್ಮ ಪೀಠ ಇರಬೇಕು ನಾವು ಕೂಡ ಅದೇ ರೀತಿ ನಡೀತೀವಿ ಅನ್ನೋದು ಪ್ರಮಾಣ ಮಾಡಿ ನಾವು ಈ ಪೀಠವನ್ನು ಮಾಡಿದ್ವಿ ಬಂಧುಗಳೇ ಆದರೆ ಪರಿಸ್ಥಿತಿ ಇವತ್ತೇನಾಗಿದೆ ಅನ್ನೋದು ತಮ್ಮ ಮುಂದೆ ಎಲ್ಲರ ಮುಂದೆ ಬಿಚ್ಚಿಟ್ಟಿದ್ದಂಥ ವಿಷಯ ನಾವೇನು ಉದ್ದೇಶಪೂರ್ವಕವಾಗಿ ಯಾವುದೇ ಕೈಗೆ ತು ಕ ದುಡುಕಿ ನಿರ್ಧಾರವನ್ನು ಮಾಡಿಲ್ಲ ಬಹಳಷ್ಟು ಮಂದಿ ಹೇಳ್ತಾರೆ ನನಗೆ ಮೊನ್ನೆ ಒಬ್ಬರಿಗೆ ಫೋನ್ ಹಚ್ಚಿದ್ದೆ ನಮ್ಮ ಹಿರಿಯ ನಾಯಕರು ಹೆಸರು ಹೇಳೋದಿಲ್ಲ ಸರ ನಾನು ಫೋನ್ ಹಚ್ಚಿದ್ದೆ ಹಿಂಗ್ರೀ ಒಂದು ಕಾರ್ಯಕ್ರಮ ಮಾಡಕತ್ತೀನಿ ಸರ್ವ ನಮ್ಮ ಸಮುದಾಯಗಳನ್ನು ಕರ್ಕೊಂಡು ನಾವೊಂದು ಕೂಡಲ ಸಂಘದಲ್ಲಿ ವೀರ ಮಾತೆ ಚೆನ್ನಮ್ಮ ಮತ್ತು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿ ಪ್ರತಿಷ್ಠಾನ ಮಾಡೋದ್ರ ಜೊತೆಗೆ ಒಂದು ಚೆನ್ನಮ್ಮನ ಜಯಂತಿಯನ್ನು ಎಲ್ಲ ಸಮುದಾಯದವ್ರನ್ನ ಕರ್ಕೊಂಡು ಮಾಡಬೇಕು ಅಂತೇಳಿ ವಿಚಾರ ಮಾಡಿದಾಗ ನಾನು ಹೇಳಿದಾಗ ಅವ್ರು ಏನು ಹೇಳಿದ್ರು ಅಂದ್ರೆ ನೀನು ನೀನೇನು ಯಾಕೋದು ಹುಡುಕಾಕತ್ತೀ ನೋಡಪ್ಪ ಅಂದ್ರ ಅಂದ್ಕೂಳೆ ಯಾಕ್ರೀ ಏನು ಹುಡುಕೋದು ಅಂದ್ರು ಎಲ್ಲಿ ನೀನು ಹಿಂಗೆ ಒಂಟೆ ಅಂದ್ರೆ ಬಸವಣ್ಣ ಬಸವಣ್ಣ ಅಂತ ನೀನು ಒಂಟೆ ಅಂದ್ರೆ ನೀನು ಎಲ್ಲಿ ಸಮಾಜದಾಗ ಒಂಟಿ ಹಾಕಿ ಏನೋ ಅಂತ ಅನ್ನೋ ಮಾತನ್ನು ಅಂದ್ರೆ ನಾನು ನಾನೊಬ್ಬರ ಹಾಕಿನಿ ಅಂತೇಳಿ ಒಂಟಿ ನೀನು ಅಂತಂದ್ರು ಅದಕ್ಕೆ ನಾನು ಅವ್ರಿಗೆ ಬಂದಾಗ ಉತ್ತರ ಕೊಟ್ಟೆ ಏನು ನನಗೆ ನೂರು ಜನ್ಮ ಅಂತ ನಾನು ಇಲ್ಲಿ ಹುಟ್ಟಿ ಬಂದಿಲ್ಲ ಅದ್ರಾಗ ನಾನು ಅಪ್ಲಿಕೇಶನ್ ಹಾಕೊಂಡು ಪಂಚಮ ಶಾಲೆಗೂ ಹುಟ್ಟಿಲ್ಲ ನಾನು ಏನು ಅಪ್ಲಿಕೇಶನ್ ಹಾಕಿದ್ದೆ ನಾನು ಪಂಚಮ ಶಾಲೆಗೂ ಹುಟ್ಟು ಅಂತೇಳಿ ಹುಟ್ಟುಸು ಅಂತೇಳಿ ಯಾರಿಗಾರ ಕೇಳಿದ್ದೆ ನಾನು ನಾನೇನು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ ನನಗೊಂದು ಮಾನವ ಜನ್ಮವನ್ನು ನೀಡ್ಯಾರ ಅದು ಕಾಶ್ಯಪ್ಪನವ್ರ ಕುಟುಂಬದಲ್ಲಿ ಇವತ್ತು ನನಗೊಂದು ಭಾಗ್ಯ ಸಿಕ್ಕೈತಿ ಆ ಕಾಶ್ಯಪ್ನವ್ರ ಕುಟುಂಬದಲ್ಲಿ ಕಾಶ್ಯಪ್ನವ್ರು ಯಾವ ತತ್ವವನ್ನು ಅನುಸರಿಸಿ ಬಂದಿದ್ರು ಎಲ್ಲ ಜಾತಿ ಜನಾಂಗವನ್ನು ಕರ್ಕೊಂಡು ಯಾವ ರೀತಿ ಒಗ್ಗಟ್ಟಾಗಿ ಈ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕರಾಗಿ ಸಚಿವರಾಗಿ ಇವತ್ತು ಜನರ ಸೇವೆಯನ್ನು ಮಾಡಿಸಿದಂಥ ಒಂದು ಕುಟುಂಬದಲ್ಲಿ ನಾನು ಹುಟ್ಟಿದ್ದೀನಿ ಸರ್ ನಾನು ಒಂಟಿ ಆದರೂ ಪರವಾಗಿಲ್ಲ ನನ್ನ ನಿರ್ಧಾರ ಇದೇ ಇರುತ್ತೆ ನನ್ನ ಉಸಿರಿರುವವರಿಗೆ ಹಿಂಗೆ ನಡೆಯುವ ಅನ್ನೋ ಮಾತನ್ನು ನಾನು ಅವ್ರಿಗೆ ಹೇಳಿದೆ ಒಂಟಿ ಆದರೂ ಪರವಾಗಿಲ್ಲ ದೊಡ್ಡವರು ಹೇಳಿದ್ರು ಪಾಪ ಅವರು ಮಾಜಿ ಶಾಸಕರಾಗ ಸಾಹೇಬರು ಅವ್ರು ಹೇಳಿದ್ರು ನನಗೆ ಎಲ್ಲಿ ಒಂಟೆ ಆಗಿಬಿಡ್ತೀನಿ ನೋಡಪ್ಪ ನೀನು ಹಿಂಗೆ ಒಂಟೆ ಅಂದ್ರೆ ನಾನು ಹಿಂಗೆ ಹೋಗವ ನಾನು ಯಾರಿಗೂ ಬಗ್ಗ ಮಗನ ಅಲ್ಲ ಜಗ್ಗ ಮಗನ ಅಲ್ಲ ಏನು ನನಗೇನು ಮನಸ್ಸಿಗೆ ಬರುತ್ತೆ ಅದು ಮಾನವೀಯತೆಯನ್ನು ಇಟ್ಕೊಂಡು ಆತ್ಮಸಾಕ್ಷಿಯನ್ನು ಇಟ್ಕೊಂಡು ನಿರ್ಧಾರಗಳನ್ನು ಮಾಡ್ತೀನಿ ಯಾವತ್ತೂ ದುಡಿಕಿ ನಿರ್ಧಾರ ಮಾಡಿದು ಅಂತ ಸಣ್ಣ ಕೆಲಸ ನಾನು ಜೀವನದಾಗ ಮಾಡಲ್ಲ ಅನ್ನೋ ಮಾತನ್ನು ಕೂಡ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ ಯಾಕಂದ್ರೆ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ಅದೊಂದು ಅರ್ಥ ಇರುತ್ತೆ ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿರ್ತಾರ ಉದ್ದೇಶವಿಲ್ಲಾರದೆ ಜೀವಿಸುವುದು ಗುರಿ ಇಲ್ಲಾರದೆ ಬಾಣ ಬಾಣವನ್ನು ಹೊಡೆಯುವುದು ಎರಡು ಒಂದೇ ಅಂತ ಉದ್ದೇಶವಿಲ್ಲಾರದೆ ಜೀವಿಸುವುದು ಗುರಿ ಇಲ್ಲಾರದೆ ಬಾಣ ಹೊಡೆಯೋದು ಹೆಂಗಪ್ಪ ಉದ್ದೇಶ ಇಲ್ಲಾರ ಜೀವನ ಮಾಡೋದು ಹೆಂಗ ಅದಕ್ಕೆ ಬಂಧುಗಳೇ ನನ್ನ ಹತ್ರ ಉದ್ದೇಶಿನೂ ಐತಿ ನನ್ನ ಹತ್ರ ಗುರಿನೂ ಐತಿ ಆ ಗುರಿಯನ್ನು ಮುಟ್ಟಾಕ ಯಾವ ಗುರುವಿನ ಅವಶ್ಯಕತೆ ಇಲ್ಲ ನನ್ನ ಆದ್ಯ ಗುರು ನನ್ನ ಆತ್ಮ ಸಾಕ್ಷಿಯಾಗಿ ನಂಬಿರುವಂತ ಆ ಅಣ್ಣ ಬಸವಣ್ಣನ ಒಬ್ಬೇ ಒಬ್ಬ ಗುರು ಅನ್ನೋ ಮಾತನ್ನ ನನ್ನ ಕೈ ಎತ್ತಿ ಇವತ್ತು ಈ ವೇದಿಕೆಯಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ನನಗೆ ಯಾವ ಗುರುವಿನ ಆಶೀರ್ವಾದ ಬೇಕಾಗಿಲ್ಲ ಇಲ್ಲಿ ನಾನು ಜಗದ್ಗುರು ನಮ್ಮ ಗುರು ಎಲ್ಲ ಇವರ ಬಸವಣ್ಣವರು ಆ ಬಸವಣ್ಣ ಒಬ್ರ ಸಾಕು ನನಗೆ ನಾ ಕೈ ಬಿಟ್ಬಿಟ್ಟಿನಿ ನಿಮ್ ಹಗ ನಾನು ನಿರ್ಧಾರನು ಮಾಡಿಬಿಟ್ಟೀನಿ ಯಾವ ಗುರುಗಳು ನಮ್ಮ ಪೀಠಕ್ಕಾಗಿಲ್ಲ ಯಾಕಿವತ್ತು ಇವತ್ತು ಹಾಸ್ಟೆಲ್ ಕಟ್ಟಕ್ಕೆ ನಿರ್ಧಾರ ಮಾಡಿದ್ವಿ ನಿರಂತರ ತಾಸೋಭವನವನ್ನು ಕಟ್ಟೋದಕ್ಕೆ ನಿರ್ಧಾರ ಮಾಡಿದ್ವಿ ಇವತ್ತು ಯಾಕೆ ಮಾಡಿದ್ವಿ ಇಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಇಲ್ಲಿ ಬಡ ಮಕ್ಕಳಿಗೆ ಎಲ್ಲ ಸಮುದಾಯದ ಮಕ್ಕಳು ಅದೇ ಯಾವುದೇ ಜಾತಿ ಜನಾಂಗದವರು ಇರಲಿ ಎಲ್ಲ ಸಮುದಾಯದವರಿಗೆ ಯಾಕಂದ್ರೆ ಈ ಪವಿತ್ರವಾದ ನಾಡ ಏನು ಹೇಳುತ್ತಪ್ಪ ಇದು ಪವಿತ್ರವಾದ ಅಣ್ಣ ಬಸವಣ್ಣನವರ ಐಕ್ಯ ಭೂಮಿ ತಪೋಭೂಮಿಯಲ್ಲಿ ನಾವು ಇಲ್ಲಿ ಜಾತಿ ಮಾಡಿದ್ರೆ ಇವತ್ತು ಮೆಸ್ತನ ಪರಮಾತ್ಮ ನಮ್ಮನ್ನ ಮೆಸ್ತನ ಪರಮಾತ್ಮ ಆ ಒಂದು ತತ್ವ ಸಿದ್ಧಾಂತವನ್ನು ಇಟ್ಟುಕೊಂಡು ಇವತ್ತು ನಾವು ವಿದ್ಯಾರ್ಥಿ ವಸತಿ ನಿಲಯವನ್ನ ಇವತ್ತು ನಿರಂತರ ದಾಸೋಭವನವನ್ನ ನಾನು ಇವತ್ತೇ ಪ್ರಮಾಣ ಮಾಡಿ ಹೋಗ್ತೀನಿ ಇನ್ನ ಮೇಲೆ ಯಾವುದೇ ಜಾತಿ ಜನ ಆಗಿದವರು ಇಲ್ಲಿ ಬಂದ್ರೆ ಅವರಿಗೆ ಮೂರು ಹೊತ್ತು ಊಟ ಸಿಗುತ್ತೆ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಇವತ್ತು ಕೂಡ ಇಚ್ಛೆ ಪಡ್ತೇನೆ ದಿನನಿತ್ಯ ಇವತ್ತಿನ ಪ್ರಾರಂಭ ಇವತ್ತು ಬರೀ ನಾವು ಹಾಕಿವಂತ ಬಾಳ ಮಂದಿ ನಿಮ್ ಟೀಕೆ ಮಾಡಬಹುದು ಯಾಕಂದ್ರೆ ಬಹಳ ಮಂದಿ ದೊಡ್ಡ ದೊಡ್ಡವರು ಒಂದು ಸಾವಿರ ಮಂದಿಗೆ ಹಾಸ್ಟೆಲ್ ಕಟ್ಟಿಬಿಡ್ತೀನಿ ಅಂತ ಹೇಳ್ಯಾರ ಅದು ಎಂದ ಕಟ್ತಾರೋ ಈಸ್ ಏನು ಏನ್ ಹರಿದ್ರು ನನಗೆ ಗೊತ್ತಿಲ್ಲ ಇನ್ನೇನು ಹರಿತಾರೋನು ಗೊತ್ತಿಲ್ಲ ಆದ್ರೆ ಅವರು ಮಾಡ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು ನನಗಂತರೂ ಮನಸ್ಸು ಬಂದೈತಿ ಎಲ್ಲ ಸಮುದಾಯಕ್ಕೆ ಇವತ್ತಿ ವಸತಿ ನಿಲಯನ್ನ ಒಂದು ವರ್ಷದಲ್ಲಿ ನಾನು ಕಟ್ ತೋರಿಸ್ತೀನಿ ಅನ್ನೋ ಮಾತನ್ನು ಕೂಡ ಇವತ್ತು ನಾನು ಮಾತನ್ನ ಕೊಡ್ತೀನಿ ಏನು ಸುಮ್ಮನೆ ಪೂಜೆ ಮಾಡಿ ಕಾರ್ಯಕ್ರಮ ಮಾಡಿ ನಿಮ್ಮ ಕಡೆ ಚಪ್ಪಾಳೆ ಹೊಡಿಸ್ಕೊಂಡು ಹೋಗಕ್ಕೆ ನಾವು ಕಾರ್ಯಕ್ರಮ ಮಾಡಿಲ್ಲ ಏನ್ ನಾನು ಹೊಗಳಿಸ್ಕೊಳಕ ಹೊಗಳಿಸ್ಕೊಳಕ ಕೂಡ ಕಾರ್ಯಕ್ರಮವನ್ನು ಮಾಡಿಲ್ಲ ನಾವು ನಾವು ಮಾಡಿದಂಥ ಉದ್ದೇಶ ಬೇರೆ ಇದು ಯಾಕಂದ್ರೆ ಯಾವ ಪವಿತ್ರವಾದ ಭೂಮಿಯಲ್ಲಿ ನಾವು ಇಲ್ಲಿ ಇದ್ದೀವಿ ಅನ್ನೋದನ್ನ ನಾವು ಅರ್ಥೈಸ್ಕೊಂಡು ನಡಿಬೇಕಾಗತ್ತೆ ಕೆಲವಷ್ಟು ಮಂದಿಗೆ ಅದು ಅರ್ಥನೇ ಇಲ್ಲ ಈ ವೇದಿಕೆಗೆ ಬಂದು ನಿಮಗೆ ಮಾತಾಡೋದು ಅಲ್ಲಿ ಹೋಗಿ ಮತ್ತೊಂದು ಹೊಡೆಯೋದು ಮತ್ತೊಬ್ಬರ ಮಕ್ಕಳು ಇಲ್ಲಿ ಲಿಂಗಾಯತ ಅಂತ ಹೇಳುದು ಅಲ್ಲಿ ಹೋಗಿ ಹಿಂದೂ ಅಂತ ಹೇಳುದು ಯಾವ್ರಿ ಇವ್ರು ಯಾವ ಧರ್ಮದಾಗ ಹುಟ್ಟ್ಯಾರ್ರೀ ಯಾವ ಧರ್ಮದಾಗ ಹುಟ್ಟ್ಯಾರ್ರೀ ಇವರು ಗೋದತ್ತ್ರೀ ಮಾಂತ ಗೌಡ್ರ ನನಗತಿರ್ಲ ಹಾ ಯಾವ ಥರದಾಗ ಹುಟ್ಟ್ಯಾರ ಇವರು ಲಿಂಗಾಯತ ವೇದಿಕೆ ಹೋಗಿ ಬೆಂಗ್ಳೂರಾಗ ಲಿಂಗಾಯತ್ ಅಂತ ಹೇಳೋದು ಹೊರಗೆ ಬಂದ ಕೂಡ ಮತ್ತೆ ಹಿಂದೂ ಅಂತ ಹೇಳೋದು ಇದು ಯಾವ ಥರದಲ್ಲಿ ಹುಟ್ಟಿರಿ ನಿಮಗೇನು ನಾಚಿಕೆ ಐತೆ ಅಂತ ನಾಚಿಕೆ ಬರುತ್ತೆ ಯಾವ ತತ್ವದಲ್ಲಿ ನೀವು ಗುರುಗಳಾದ್ರಿ ಅನ್ನೋದನ್ನ ಹೇಳೋದನ್ನ ನಾಚಿಕೆ ಬರುತ್ತಾ ತತ್ವವನ್ನು ಕೇಳಿದ್ರೆ ಇವ್ರಿಗೆ ಬರುತ್ತಪ್ಪ ನಮಗೆ ವಿಜಯಾನಂದ ಕಿಲಿ ಹಾಕಿಸ್ಬಿಟ್ಟ ಮಠ ವಿಜಯಾನಂದ ಮಠ ಕಿಲಿ ಹಾಕಿಸ್ಬಿಟ್ಟನಂತ ಯಾಕೆ ಹಾಕಿಸ್ತಾರೆ ಕಿಲಿ ಯಾರ್ದು ಮಠ ಜನರು ಮಾಡಿದ್ದ ಮಠ ಭಕ್ತರು ಮಾಡಿದ್ದ ಮಠ ಸಮುದಾಯ ಮಾಡಿದ್ದ ಮಠ ಅದು ಹ ನಾವೇನು ಭಕ್ತರಲ್ಲ ನಾವೇನು ಸಮುದಾಯದವರಲ್ಲ ಹ ಮತ್ತೆ ನಾವು ಅಸೂಟಿಯವ್ರು ಬೇರೆನಾ ನಾರಗೋಡು ಸಾಹೇಬ್ರು ಬೇರೆನಾ ಪ್ರಭನ ಹುಂಚಿಗಟ್ಟಿ ಸಾಹೇಬ್ರು ಬೇರೆನಾ ಅವ್ರು ಹೇಳಿದ್ರು ಇಷ್ಟೊತ್ತರ ಏನು ಇವತ್ತು ಏನು ಈ ಜಾಗವನ್ನು ಹೆಂಗ ಪಡ್ಕೊಂಡ್ರು ಅನ್ನೋದ್ರ ಬಗ್ಗೆ ಹೇಳಿದ್ರು ಆರ ಎಕರೆ ಭೂಮಿಯನ್ನು ಹಾ ಇಲ್ಲಿ ಒಂದು ಸಮಾಜ ಟ್ರಸ್ಟ್ ಮಾಡಿ ಪಾಪ ಅಂತ ವಯಸ್ಸಿನವರು ಅವರಿಗೆ ತೊಂಬತ್ತು ವರ್ಷ ನಮ್ಮ ಸುಟಿ ಸಾಹೇಬರಿಗೆ ಎಂಬತ್ತು ವರ್ಷ ಅಂತ ವಯಸ್ಸಿನಲ್ಲಿ ಕೂಡ ಈ ಸಮಾಜವನ್ನು ಕಟ್ಟಬೇಕು ಈ ಸಮಾಜವನ್ನು ತಳ ತಳಹಾದಿ ಮೇಲೆ ಅನ್ನ ಬಸವಣ್ಣನವರ ಒಂದು ತಳ ಆದಿ ಮೇಲೆ ಈ ಸಮಾಜವನ್ನು ನಡೆಸ್ಕೊಂಡು ಹೋಗಬೇಕು ಅಂತೇಳಿ ಗಟ್ಟಿಯಾಗಿ ಅಂತ ಹಿರಿ ಜೀವಿ ನಿಂತಾರ ನಮಗೇನಾಗಿತ್ತಪ್ಪ ಕೆಟ್ಟಬೇನಿ ಮಾತುಗೌಡ ಇನ್ನೂ ವಯಸ್ಸೈತಿಲ್ಲ ಅರ್ಧ ಅವು ಫಿಫ್ಟಿ ಹಾಫ್ ಸೆಂಚುರಿ ಹೊಡೆದಿವಿ ಇನ್ನೂ ಒಂದು ಹಾಫ್ ಸೆಂಚುರಿ ಐತಿ ನೋಡಾಕ ಕುಂತೀವಿ ಈಗ ಅದಕ್ಕೆ ಅರಿವು ನಮಗೂ ಆಗೈತಿ ಅರಿವು ಆಗೈತಿ ಈಗ ಈಗ ಅರ್ಧ ನೋಡೀವಿ ಕಾಲು ಬಿದ್ದು ನೋಡೀವಿ ಮೇಲೆ ಕಾಲು ಇಡಿಸ್ಕೊಂಡು ನೋಡೀವಿ ಇಷ್ಟು ದಿವ್ಸ ನಾವು ಆದ್ರೆ ಅನ್ನ ಬಸವಣ್ಣನ ತತ್ವದಲ್ಲಿ ಎಲ್ಲ ಅದಾವ್ ಏನ ಕಾಲ ಮುಗುದು ನೋಡೀವಿ ಕಾಲು ಇಡಿಸ್ಕೊಂಡು ನೋಡೀವಿ ಇನ್ನು ಮುಂದೆ ಇಡಿಸ್ಕೊಳಕ ನಾವು ದಾಡ್ರ ಇನ್ನು ಮುಂದೆ ಇಡಿಸ್ಕೊಳಕ ನಾವು ದಾಡ್ರು ನಾವು ದಂಡ್ರಲ್ಲ ಹಿಂದ ಮುಂದ ನಮಗೂ ಪ್ರಜ್ಞೆ ಬಂದೈತಿ ನಮಗೂ ಅರಿವಾಗೈತಿ ನಾವು ಹೆಂಗೆ ಈ ಜೀವನವನ್ನು ಅನ್ನೋದು ನಮಗ ಗೊತ್ತಾಗೈತಿ ನಾವು ನಮ್ಮ ಮನಸ್ಸು ನಮ್ಮ ಆತ್ಮ ಸಾಕ್ಷಿ ಏನ್ ಹೇಳುತ್ತ ಅದನ್ನ ಮಾಡೋರು ಈ ಉಸುರಿರೋವರೆಗೂ ಕೂಡ ನಾವು ಎಲ್ಲ ಸಮುದಾಯಗಳನ್ನ ಸೇವೆ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಿಸುವಂತದ್ದೇ ನಮ್ಮ ಮುಂದಿನ ಗುರಿ ಅನ್ನೋ ಮಾತನ್ನು ಕೂಡ ನಾನು ಗಟ್ಟಿಯಾಗಿ ಈ ವೇದಿಕೆಯ ಪರವಾಗಿ ಇವತ್ತು ಹೇಳ್ತಾ ಇವತ್ತು ನಿರಂತರವಾಗಿ ಕೇವಲ ಚೆನ್ನಮ್ಮನ ಜಯಂತಿ ಮಾಡಿ ಬಿಟ್ಬಿಟ್ಟು ನೋಡು ಅಂತ ಅನ್ಬಾರ್ರಿ ಇನ್ನು ಮುಂದೆ ಯಾವ ಜಯಂತಿ ನಮ್ಮ ತಾಲೂಕಿನ ನಡೀತಾವಲ್ಲ ಅದು ಅಂಬೇಡ್ಕರ್ ಜಯಂತಿ ಆಗಿರ್ಬೋದು ಕನಕದಾಸರ ಜಯಂತಿ ಆಗಿರ್ಬೋದು ವೀರ ಸಂಗೊಳ್ಳಿ ರಾಯಣ್ಣ ಜಯಂತಿ ಆಗಿರ್ಬೋದು ಹಸರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಆಗಿರ್ಬೋದು ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಆಗಿರ್ಬೋದು ಜಗಜೀನ್ ರಾಮ್ ಬಾಬಾ ಜಗಜೀವ್ರಾಮ ಅವರ ಜಯಂತಿ ಆಗಿರ್ಬೋದು ಎಲ್ಲ ಜಯಂತಿಯನ್ನು ಕೂಡ ನಾವು ಎಲ್ಲ ಸಮುದಾಯಗಳನ್ನ ಕರ್ಕೊಂಡು ಆ ಜಯಂತಿಯನ್ನ ಇನ್ನು ಮುಂದೆ ನಮ್ಮ ತಾಲೂಕ್ನಾಗ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಕೊಡಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ ನೀವು ಅನ್ಬೋದು ಕೆಲವಷ್ಟು ಮಂದಿ ಟೀಕೆ ಮಾಡ್ತಾರೆ ನಾಳೆ ನೀನು ಒಂದಿಷ್ಟು ಬಂದ್ ಬಾಗಲಕೊಟ್ಟಿ ಬೈಯಿದ್ರು ಟೆಂಟ್ ಏನು ಅಲ್ಲ ಅಲ್ಲ ಅವರು ಎಲ್ಲಿ ಹುಟ್ಟಿ ಎಲ್ಲೆಲ್ಲಿ ಏನು ಎಲ್ಲೆಲ್ಲಿ ಗುರುಗಳಾದ್ರು ಏನೇನಾದ್ರು ಪುಣ್ಯಾತ್ಮರು ಎಲ್ಲೆಲ್ಲಿ ಎಸ್ ಮನಿ ಕಟ್ಟ್ಯಾರು ಸ್ವಲ್ಪ ದಿವಸದಾಗ ಕೊಡ್ತೀನಿ ಅದ್ನು ನಾನು ರಿಸಲ್ಟ್ ಕೊಡಕ ನಿಂತೀನಿ ನಾನು ಹೇಳಿದ್ನಲ್ಲ ಈಗ ವರಿವಾಗ್ಬಿಟ್ರೆ ನಮ್ಗೆ ಐವತ್ನಾಲ್ಕ ಆಗ್ಯಾವ ಇನ್ನು ಎಷ್ಟು ವರ್ಷ ಬದುಕ್ತೀವಿ ಅಷ್ಟು ವರ್ಷ ಎಲ್ಲರಿಗೂ ಲೆಕ್ಕ ಸಮೇತ ಬಡ್ಡಿ ಸಮೇತ ಚುಕ್ತಾ ಮಾಡಿ ಹೋಗ್ಲಿಲ್ಲ ಅಂದ್ರೆ ನಾನು ಕಾಶ್ಯಪ್ನವ್ರ ಮಗನ ಅಲ್ಲ ಅನ್ನೋ ಮಾತನ್ನ ಈ ವೇದಿಕೆ ಮುಂಚೆ ಹೇಳಿ ಹೇಳಕ್ಕೇನಿ ನೀವು ತಿಳ್ಕೊಂಡ್ರಿ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಡ್ರಿ ಇಲ್ಲಿ ಬಂದವ್ರಿಗೂ ಫೋನ್ ಹಚ್ಚಾರ ಇವತ್ತು ಮುಂಚೆ ಇಲ್ಲೇ ಇಲ್ಲೇ ಬಂದಾನ ಪಾಪ್ ಬಸವನಗೌಡ ಬರೋ ಲಿಂಗಸೂರ ಮಾದೇಶ್ ಪಾಟ್ಲ ಇಲ್ಲಿ ಮುಗಲ ಶರೀಫ್ರದಾರ ಬರ್ರಿ ಏನ ಅವ್ರಿಗೆ ಫೋನ್ ಹಚ್ಚಾರ ಒಬ್ರು ಏನ ಏನಂತ ಏ ಅಲ್ಲೇಕ್ ಹೋಗಿನಿ ಕೊಡ್ಲಸ ಅಂದ್ರಂತ ಅವ್ರಿಗೆ ಹೌದ್ರಿ ನಾನು ಇಷ್ಟ ವಿಜಯಾನಂದ ಬೇಕು ಸಮಾಜ ಬೇಕು ಅಂತ ಬಂದೀನಿ ಏ ಹೋಗ್ಬಾರ್ದು ನೀವು ಅಲ್ಲಿ ಹೋಗ್ಬಾರ್ದು ಇಲ್ಲಿ ಬಹಳಷ್ಟು ಮಂದಿ ತಡ್ದಾರ ಇನ್ನೊಬ್ರು ಬರ್ಬೇಕಾಗಿತ್ತು ನೀನು ಹೇಳಿದ ಆದರೂ ಅವರಿಗೆ ನಮ್ಮ ತಾಲೂಕು ಅಧ್ಯಕ್ಷರಿಗೆ ಪಾಪ ಬರ್ರಿ ಸಮಾಜದ ಅಧ್ಯಕ್ಷ ಇದ್ರಿ ಅಂದ್ರೆ ಕೈ ಕೊಟ್ಟರು ಅವ್ರು ಯಾರಂತ ನಿಮ್ಗೆ ಗೊತ್ತಿದಿಲ್ಲ ಅವ್ರನ್ನೋರು ಕುಂತಾರ ಆ ಗೊತ್ತೈತಿ ನಿಮ್ಗೆ ಯಾರು ಬಿಟ್ರ ಅಂತ ಇವರೆಲ್ಲ ಇವ್ರೆಲ್ಲ ಅಲ್ಲಿ ಚಾವಿ ಎದಗ್ರಪ್ಪ ಚಾವಿ ನಿಮ್ಮ ಚಾವಿ ಇಲ್ಲ ನಿಮ್ಮ ತಾಕ ಚವಿ ಐತಿಲ್ ನಿಮ್ಗೆ ಚಲೋ ಬಿಡಾಕ ನಿಮ್ಮ ತಾಕ ಐತಿ ನಿಮ್ಮ ಚಾವಿ ಏನು ಎಲ್ಲರಿಗೂ ಬಡಿ ಕೊಟ್ಟು ಹೊತ್ತಿ ಇಟ್ಟಿರ ಚಾವಿ ಆ ನಿಮ್ಮ ಮನಸ್ಸು ಸಾಕ್ಷಿ ಇಲ್ಲ ನಿಮಗೆ ಆತ್ಮ ಸಾಕ್ಷಿ ಇಲ್ಲ ಏನು ಯಾರು ಅಂತ ಹೇಳಿದ್ ಬಂದ ಅದರ ಇಲ್ಲಿ ನಾವು ಯಾರ ಆಕಾಶದಿಂದ ಬಂದು ಇವರು ಇದೇನೋ ಇದೇನಪ್ಪ ಅದೇರಲ್ಲ ಯಾರ ಮತ್ತ್ ಯಾರ್ರ ಈಗ ಆಗ್ಯಾರ ಒಂದಿಷ್ಟು ಇಸ್ ಮಂದಿ ಅವ್ರ ಅಣ್ಣಕ್ಕೋಗುದಿಲ್ಲ ಅವ್ರು ಆಗ್ಯಾರ ಏನು ಆಕಾಶಿ ಅಂತ ಹೇಳ ನೀವಲ್ಲ ಮಾಡಿದ್ದವ್ರನ್ನ ಭಕ್ತರ ಮಾಡಿದವರು ಸಮುದಾಯದವರ ಮಾಡಿವಲ್ ನಾವು ಸಮುದಾಯದವರ ಮಾಡಿವಿ ಭಕ್ತರ ಮಾಡಿವಿ ಮತ್ ಭಕ್ತರ ಮತ್ತೆ ನಾವು ಅನ್ಬೇಕಪ್ಪ ನಮ್ಗೆ ಏನ್ ಅನ್ಕೊಳ ಮಾತ ಹೊಸ ಹೆಸರು ಹೇಳು ನನಗೂ ಗೊತ್ತಾಗಲ್ದು ಹ ಅದಕ್ಕ ಬಂಧುಗಳೇ ನಮ್ಮ ಉದ್ದೇಶಗಳು ಬೇರೆ ಇದಾವೆ ನಮ್ಮ ವಿಚಾರಗಳು ಬೇರೆ ಅದಾವ ಈ ವಿಚಾರಗಳನ್ನ ಹೋಚಾರಕ್ಕೆ ಹೊಂದಲಿಲ್ಲ ಅಂದ್ರೆ ಇದು ಹಿಂಗಾಗದ ಕೆಲಸ ಕೆಡೋದ ಅದ ಕೆಲಸ ಕೆಟ್ಟ ಹೋಗ್ಬಿಟ್ಟದು ಅದಕ್ಕೆ ಏನೇ ಸತ್ಯ ಸತ್ಯ ಆಗೈತಿ ಯಾರ್ಯಾರು ಏನಷ್ಟು ದುಡ್ಡು ಹೊಡೆದಾರ ಯಾರ್ಯಾರು ಏನೇನು ತಿಂದಾರ ಎಟ್ಟೆಟ್ ಆಸ್ತಿ ಮಾಡ್ಕೊಂಡ್ರ ಎಟ್ಟೆಟ್ ಸಂಸ್ಥೆ ಕಟ್ಕೊಂಡ್ರ ಅವನ ಲೆಕ್ಕ ಸಮೇತ ಬಡ್ಡಿ ಸಮೇತ ಸಮಯ ಬೇಗ ಬರುತ್ತ ಅದನ್ನ ಬಿಚ್ಚಿ ನಿಮ್ಮ ಮುಂದೆ ಇಡ್ತೀನಿ ಅವಾಗೆಲ್ಲ ನಮ್ಮ ಸಮುದಾಯದವ್ರು ನಿರ್ಧಾರ ಮಾಡಕಂತರಿ ಏನು ನಾನು ಮಾಡೇ ಮಾಡ್ತೀನಿ ಅದನ್ನು ಯಾಕಂದ್ರೆ ಸುಳ್ಳ ಸುಳ್ಳು ಅಪವಾದ ಹೊರಸುವಂಥದ್ದು ಕಿಲಿ ಹಾಕಿದ್ ನಂತ ಕಿಲಿ ಎಲ್ಲಿ ಕಿಲಿ ಹಾಕಿದ್ವಿ ಗೇಟ್ ಇದ್ದಿದಿಲ್ಲ ನಾಯಿ ಹೋಗಿ ಮಕ್ಕಂತ ಇಲ್ಲೇ ಒಬ್ಬ ನನಗೆ ಇಲ್ಲೇ ಒಬ್ಬ ಹೋದ ಇಲ್ಲೇ ಒಬ್ಬ ಮಕ್ಕೊಂಡ ನನ್ನ ಮನೆಯಾಗ ಆ ಹೂಯ್ ಎಂಬತ್ತೈ ವಯಸ್ಸು ಎಂಬತ್ತು ಬುದ್ಧಿ ಬರಲಿಲ್ಲ ಅಂತ ಏನು ಮಾಡ್ಬೇಕು ಅಂತವರು ಅದಾರ ಸಮಾಜದಾಗ ಹಾ ಅವ್ರಿಗೆ ಬುದ್ಧಿ ಬರಲಿಲ್ಲ ನಾ ಏನು ಮಾಡೋಕ್ಕಾಗತ್ತೆ ಆದ್ರೆ ನಮಗೆ ಬುದ್ಧಿ ಬಂದೈತಿ ನಮಗೆ ಪ್ರಜ್ಞೆ ಕೊಟ್ರ ನಮ್ಮ ಗುರು ಯಾರು ಅಣ್ಣ ಬಸವನವರು ಕ್ಲಾಸ್ ಕೊನೆ ಕೊನೆ ಶಬ್ದ ನಾನು ಉಸಿರು ಇರುವವರೆಗೂ ಯಾವನು ಇನ್ಮೇಲೆ ಗುರು ಅಂತ ಒಪ್ಕೊಳ್ಳೋದಿಲ್ಲ ಅದು ನಮ್ಮ ಗುರು ಯಾರಾದ್ರೂ ಇದ್ರೆ ವಿಶ್ವ ಗುರು ಅಣ್ಣ ಬಸವಣ್ಣನವರು ಒಬ್ಬರೇ ಅನ್ನೋ ಮಾತನ್ನ ಕೊನೆಯದಾಗಿ ಹೇಳಿ ಇವತ್ತು ತಾವೆಲ್ಲ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ವಿಶೇಷವಾಗಿ ಎಲ್ಲ ಸಮುದಾಯದ ಮುಖಂಡರು ನಮ್ಮ ಹುಬ್ಳಿ ಯಂತ್ರ ಸೂಟಿ ಸಾಹೇಬರು ನಮ್ಮ ಎಂ ಪಿ ನಾರಗೌಡ ಸಾಹೇಬರು ನಮ್ಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಸರ್ ನೀನೆ ನೀವು ಬರಾಗಿಲ್ಲ ಅಂದ್ಕೂಲ ಸಾರಿ ಸರಿ ಕೇಳ್ತೀನಿ ವೇದಿಕೆ ಬಹಿರಂಗವಾಗಿ ನಿಮಗೆ ತಡವಾಗಿ ತಿಳಿಸಿದ್ದಕ್ಕೆ ತಮ್ಮ ಹತ್ರ ಕ್ಷಮೆ ಇರಲಿ ಆದರೂ ಕೂಡ ಕರೆಗೆ ಇವತ್ತು ನಮ್ಗೆ ಗೌರವ ಕೊಟ್ಟು ತಾವು ಕರಡಿ ಸಂಗಣ್ಣವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಈ ವೇದಿಕೆ ಪರವಾಗಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟಿನ ಪರವಾಗಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೀನಿ जय हिंद जय कर्नाटका जय चनामा, जय रायना